ಹಾಯ್ ಸ್ಪರ್ಧಾರ್ಥಿಗಳೇ, ಹಿಂದಿನ ನೋಟಿಫಿಕೇಶನ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಹಿಂದಿನ ನೋಟಿಫಿಕೇಶನ್ ಏನಂದರೆ, ರಾಯಚೂರು ಮತ್ತು ಕೊಪ್ಪಳ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನಲ್ಲಿ ಖಾಲಿ ಇರುವ ವಿವಿಧ ರೀತಿಯ ನೇಮಕಾತಿಯನ್ನು ಕರೆದಿದ್ದು, ಯಾವ ರೀತಿ ಪೋಸ್ಟ್ ಖಾಲಿ ಇದಾವ ಅಂದರೆ ನೋಡ್ರಿ, ಕರ್ನಾಟಕ ವೃಂದದಲ್ಲಿ ಕೆಳಕಂಡ group C, group B, group C ಹುದ್ದೆಗಳಿಗೆ ನೇರ ನೇಮಕಾತಿ ಮತ್ತು ಮಾನ್ಯ ಸಹಕಾರ ಸಂಘ ನಿಬಂಧಕರು ಬೆಂಗಳೂರು ಆದೇಶದಿಂದ ಅಪ್ಲಿಕೇಶನನ್ನು ಕರೆದಿದ್ದು, ಅಂದರೆ ನೇಮಕಾತಿ ಆಗಿದ್ದು ನೋಡ್ರಿ, ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಅಭ್ಯರ್ಥಿಗಳು ತಮ್ಮ ಅರ್ಜಿಯನ್ನು ಸಲ್ಲಿಸಬೇಕಾಗಿರ್ತದೆ. ಇನ್ನು ಹುದ್ದೆಗಳು ಯಾವ ಅದಾವ ಮತ್ತು ಸ್ಯಾಲ್ರಿ ಯಾವ ರೀತಿ ಐತೆ ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಹಾಗಾದರೆ ಯಾವ ರೀತಿ ಜಾಬ್ ನೋಡಿ ಬಿಡೋಣ, ಯಾವ ರೀತಿ ಜಾಬ್ ಖಾಲಿದಾವ ನೋಡೋಣ. ನೋಡ್ರಿ, ಮೊದಲನೇದಾಗಿ ಹುದ್ದೆ ಬಂದ್ಬಿಟ್ಟು ಶಾಖಾ ವ್ಯವಸ್ಥಾಪಕರ ಗ್ರೇಡ್ ಒನ್ ಹುದ್ದೆ ಆಗಿದ್ದು, ಈ ಶಾ ಇದರಲ್ಲಿ ಖಾಲಿ ಇರೋ ಹುದ್ದೆಗಳು ಯಾವ ರೀತಿ ಅಂದ್ರೆ ಹನ್ನೊಂದು ವೇಕೆನ್ಸಿಗಳು ಖಾಲಿ ಇದ್ದಾವೆ. ಇನ್ನು ಸ್ಯಾಲ್ರಿ ಅಂದ್ರೆ ಅರವತ್ತೊಂದು ಸಾವಿರದ ಮೂರುನೂರಿಂದ ಅಭ್ಯರ್ಥಿಗೆ ಒಂದು ಲಕ್ಷದ ಹನ್ನೆರಡು ಸಾವಿರದ ಒಂಬೈನೂರವರೆಗೂ ಸ್ಯಾಲ್ರಿ ಸಿಗ್ಬೋದು. ಇನ್ನು ಎರಡನೇ ಹುದ್ದೆ ನೋಡೋದಾದರೆ ಸಹಾಯಕ ಗ್ರೇಡ್ ಒನ್ ಹುದ್ದೆಯಲ್ಲಿ ಖಾಲಿ ಇರುವ ವೇಕೆನ್ಸಿಗಳು ಯಾವ ರೀತಿ ಅಂದ್ರೆ ನೋಡ್ರಿ, ಮೂವತ್ತ್ನಾಲ್ಕು ವೇಕೆನ್ಸಿಗಳು ಖಾಲಿ ಇದ್ದು, ಇದರಲ್ಲಿ ಸ್ಯಾಲ್ರಿ ಯಾವ ರೀತಿ ಇದೆ ಅಂದ್ರೆ ಈ ಹುದ್ದೆಗೆ ನೋಡ್ರಿ, ನಲ್ವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದರಿಂದ ಅಭ್ಯರ್ಥಿಗೆ ಎಂಬತ್ತ್ಮೂರು ಸಾವಿರದ ಏಳ್ನೂರವರೆಗೂ ಸ್ಯಾಲ್ರಿ ಸಿಗ್ಬೋದು. ಇನ್ನು ಅಟೆಂಡರ್ ಹುದ್ದೆ ನೋಡ್ರಿ, ಕೊನೆಯದಾಗಿ ಅಟೆಂಡರ್ ಹುದ್ದೆಯಲ್ಲಿ ಖಾಲಿ ಇರೋ ವೇಕೆನ್ಸಿಗಳು ನ ಎಂಟು ವೇಕೆನ್ಸಿಗಳು ಖಾಲಿ ಇದ್ದಾವೆ. ಈ ಹುದ್ದೆಗೆ ಸ್ಯಾಲ್ರಿ ಯಾವ ರೀತಿ ಐತಂದ್ರೆ ಮೂವತ್ತೇಳು ಸಾವಿರದ ಐದುನೂರರಿಂದ ಎಪ್ಪತ್ತಾರು ಸಾವಿರದ ಒಂದೂರವರೆಗೂ ಸ್ಯಾಲ್ರಿ ಸಿಗ್ಬೋದು. ಇನ್ನು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ದಿನಾಂಕ ಯಾವ ರೀತಿ ಐತಂದ್ರೆ ನೋಡ್ರಿ, ಅಪ್ಲಿಕೇಶನ್ ಪ್ರಾರಂಭವಾಗಿದ್ದು ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅಪ್ಲಿಕೇಶನ್ ಪ್ರಾರಂಭವಾಗಿವೆ. ಇನ್ನು ಕೊನೆಯ ದಿನಾಂಕ ಬಂದ್ಬಿಟ್ಟು ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಸಂಜೆ ಐದು ಗ ಐದೂವರೆವರೆಗೂ, ಅಂದರೆ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ನಿಮ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶವನ್ನು ಕೊಟ್ಟಿರ್ತಾರೆ. ಇನ್ನು ಅಭ್ಯರ್ಥಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಅಭ್ಯರ್ಥಿನ ಸೆಲೆಕ್ಟ್ ಮಾಡ್ಕೊಳಾಗ್ತದೆ. ಅದರದ ಪೇಪರ್ ಯಾವಾಗ ಇಡ್ತಾರಂತ ಕೂಡ ಅವರು ಡೇಟನ್ನು ರಿಲೀಸ್ ಮಾಡ್ಯಾರ ನೋಡ್ರಿ. ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರರೊಳಗಾಗಿ ಅಭ್ಯರ್ಥಿಯನ್ನು ಎಕ್ಸಾಮ್ ಇಡುವ ಮೂಲಕ ಸೆಲೆಕ್ಟ್ ಮಾಡ್ಕೋಬೋದು. ಇನ್ನು ನೋಡ್ರಿ, ನೀವು ಅರ್ಜಿ ಸಲ್ಲಿಸುವಾಗ ನಿಮ್ಗೆ ಏನಾದರೂ ನೆಟ್ವರ್ಕ್ ಪ್ರಾಬ್ಲಮ್ ಮತ್ತೆ ಆದರೆ ಅಭ್ಯರ್ಥಿಗಳು ಹೆಲ್ಪ್ಲೈನ್ ಮೂಲಕ ನಿಮ್ಮ ಗೊಂದಲಗಳನ್ನು ಕ್ಲಿಯರ್ ಮಾಡ್ಕೋಬೋದು ಅಂತ ಅವರು ಹೆಲ್ಪ್ಲೈನ್ ನಂಬರನ್ನು ಕೊಟ್ಟಿರ್ತಾರೆ. ನೋಡ್ರಿ, ಹುದ್ದೆಗಳನ್ನು ಕ್ಯಾಟಗರಿ ವೈಸ್ ಯಾವ ರೀತಿ ಹಂಚಿಕೆ ಮಾಡಲಾಗಿದೆ ಅಂತ ನೋಡೋಣ. ನೋಡ್ರಿ, ಮೊದಲನೇದಾಗಿ ಗ್ರೂಪ್ ಎ ಹುದ್ದೆ ಅಂದರೆ ಶಾಖಾ ವ್ಯವಸ್ಥಾಪಕರು ಗ್ರೇಡ್ ಒನ್ ಹುದ್ದೆ. ಇದರಲ್ಲಿ ಕ್ಯಾಟೆ ಇನ್ನು ಕ್ಯಾಟಗರಿ ವೈಸ್ ಯಾವ ರೀತಿ ಹಂಚಿಕೆ ಮಾಡಲಾಗಿದೆ ಅಂದರೆ ನೋಡ್ರಿ, ಅದರಲ್ಲಿ ಇತರೆ ಮಹಿಳೆ ಮತ್ತು ಗ್ರಾಮೀಣ ಅಂಗವಿಕಲರಿಗೆ ಅಂತ ಹಂಚಿಕೆ ಮಾಡ್ಯಾರ. ನೋಡ್ರಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಒಂದು, ಇತರೆ ಮಹಿಳೆಗೆ ಎರಡು ಹುದ್ದೆಗಳು ಖಾಲಿ ಇದಾವೆ. ಇನ್ನು ಗ್ರಾಮೀಣ ಅಭ್ಯರ್ಥಿಗೆ ಒಂದು, ಇನ್ನು ಅಂಗವಿಕಲಗೆ ಒಂದು ಹುದ್ದೆ ವೇಕೆನ್ಸಿ ಖಾಲಿ ಐತಿ. ಅಂದರೆ ಟೋಟಲಾಗಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಐದು ವೇಕೆನ್ಸಿಗಳು ಖಾಲಿ ಇದಾವೆ. ಇನ್ನು ಪರಿಶಿಷ್ಟ ಜಾತಿ ಅಂದರೆ ಎಸ್ ಸಿ ಅಭ್ಯರ್ಥಿಗಳಿಗೆ ಇತರೆಯಲ್ಲಿ ಒಂದು ವೇಕೆನ್ಸಿ, ಮಹಿಳೆಗೆ ಯಾವುದೇ ರೀತಿ ಅವಕಾಶ ಇಲ್ಲ. ಅಂದರೆ ಖಾಲಿ ಇರೋ ವೇಕೆನ್ಸಿ ಒಂದು ಮಾತ್ರ ಖಾಲಿ ಐತಿ. ಇನ್ನು ಪರಿಶಿಷ್ಟ ಜಾತಿ ಪ್ರವರ್ಗ ಬಿ ಒಳಗೆ ಇತರೆ ಅಭ್ಯರ್ಥಿ ಅಂದರೆ ಒಂದು ವೇಕೆನ್ಸಿ ಖಾಲಿ ಐತಿ, ಇದು ಒಂದೇ ವೇಕೆನ್ಸಿ. ಇನ್ನು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ಒಂದು ವೇಕೆನ್ಸಿ ಖಾಲಿ ಐತಿ. ಇನ್ನು ಪ್ರವರ್ಗ ಒನ್ ಒಳಗೆ ಒಂದು ವೇಕೆನ್ಸಿ, ಇನ್ನು ಪ್ರವರ್ಗ ಟು ಟು ಎ ಒಳಗೆ ಒಂದು, ಇನ್ನು ಪ್ರವರ್ಗ ಬಿ ಟು ಬಿ ಒಳಗೆ ಒಂದು ವೇಕೆನ್ಸಿ ಖಾಲಿ ಐತಿ. ಇನ್ನು ಟೊಟ್ಟು ಟೋಟಲಾಗಿ ಹನ್ನೊಂದು ವೇಕೆನ್ಸಿಗಳು ಗ್ರೂಪ್ ಎ ಹುದ್ದೆ ಆದ ಶಾಖಾ ವ್ಯವಸ್ಥಾಪಕರು ಗ್ರೇಡ್ ಒನ್ ಹುದ್ದೆಯಲ್ಲಿ ಖಾಲಿ ಇರುವ ಹುದ್ದೆಗಳಾಗ್ಯಾವ. ನಿನ್ನೆ ಎರಡನೇದು ನೋಡ್ರಿ, ಅಟೆಂಡರ್ ಕಲ್ಯಾಣ ಕರ್ನಾಟಕ ಅಂದರೆ ಎಚ್ ಕೆ ಅಭ್ಯರ್ಥಿಗಳಿಗೆ ಎಂಟು ಹುದ್ದೆಗಳನ್ನ ಮೀಸಲಿಡಲಾಗಿದೆ. ಅದು ಕ್ಯಾಟಗರಿ ವೈಸ್ ಯಾವ ರೀತಿ ಅಂದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಅಂದರೆ ಇತರೆ ಒಂದು, ಮಹಿಳೆ ಒಂದು, ಗ್ರಾಮೀಣ ಒಂದು, ಅಂಗವಿಕಲ ಒಂದು, ಟೋಟಲಾಗಿ ನಾಲ್ಕು ವೇಕೆನ್ಸಿಗಳು ಖಾಲಿ ಇದ್ದವು. ಇನ್ನು ಪರಿಶಿಷ್ಟ ಜಾತಿ ಪ್ರವರ್ಗ ಎ ಒಳಗೆ ಒಂದು ವೇಕೆನ್ಸಿ, ಪರಿಶಿಷ್ಟ ಪಂಗಡ ಒಂದು, ಪ್ರವರ್ಗ ಒಂದು ಒಂದು, ಇನ್ನು ಪ್ರವರ್ಗ ಟು ಎ ಒಳಗೆ ಒಂದು ವೇಕೆನ್ಸಿ ಖಾಲಿ ಇದ್ದು ಟೋಟಲಾಗಿ ಎಂಟು ವೇಕೆನ್ಸಿಗಳು ಅಟೆಂಡರ್ ಹುದ್ದೆಗಳು ಖಾಲಿ ಇರ್ತವೆ. ಇನ್ನು ಗ್ರೂಪ್ ಬಿ ಹುದ್ದೆಗೆ ಸಹಾಯಕ ಗ್ರೇಡ್ ಒನ್ ಹುದ್ದೆ ಆಗಿದ್ದು ಇದು ಕಲ್ಯಾಣ ಕರ್ನಾಟಕ ಎಚ್ ಕೆ ವೃಂದದ ಮೂವತ್ತ್ನಾಲ್ಕು ಹುದ್ದೆಗಳು ಖಾಲಿ ಇರ್ತವೆ. ಇದರಲ್ಲಿ ಯಾವ ರೀತಿ ಹಂಚಿಕೆ ಮಾಡಲಾಗಿದೆ ಅಂದರೆ ನೋಡ್ರಿ, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಹದಿನೈದು ವೇಕೆನ್ಸಿಗಳು ಖಾಲಿ ಇದೆ. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಎರಡು ವೇಕೆನ್ಸಿ, ಇತರೆ ಆರು ಹುದ್ದೆಗಳು ಮಹಿಳಾ ಅಭ್ಯರ್ಥಿಗಳಿಗಿದ್ದರೆ, ಇನ್ನು ಗ್ರಾಮೀಣ ಅಭ್ಯರ್ಥಿಗಳಿಗೆ ನೋಡೋದಾದರೆ ನಾಲ್ಕು ವೇಕೆನ್ಸಿಗಳು ಖಾಲಿ ಇದ್ದಾವೆ. ಇನ್ನು ಮಾಜಿ ಸೈನಿಕರಿಗೆ ಒಂದು ವೇಕೆನ್ಸಿ, ಇನ್ನು ಕಮ ಅಂತೇಳಿ ಒಂದು ವೇಕೆನ್ಸಿ, ಅಂಗವಿಕಲರಿಗೆ ಒಂದು, ಟೋಟಲಾಗಿ ಹದಿನೈದು ವೇಕೆನ್ಸಿಗಳು ಖಾಲಿ ಇದ್ದಾವೆ. ಇನ್ನು ಪರಿಶಿಷ್ಟ ಜಾತಿ ಪ್ರವರ್ಗ ಎ ಒಳಗೆ ಇತರೆ ಅಭ್ಯರ್ಥಿಗಳಿಗೆ ಒಂದು, ಮಹಿಳೆ ಒಂದು, ಟೋಟಲಾಗಿ ಎರಡು ವೇಕೆನ್ಸಿಗಳು ಖಾಲಿ ಇದ್ದಾವೆ. ಇನ್ನು ಪರಿಶಿಷ್ಟ ಜಾತಿ ಪ್ರವರ್ಗ ಬಿ ಒಳಗೆ ಇತರೆ ಅಭ್ಯರ್ಥಿಗಳಿಗೆ ಒಂದು, ಮಹಿಳಾ ಅಭ್ಯರ್ಥಿ ಒಂದು ಮತ್ತು ಟೋಟಲಾಗಿ ಎರಡು ವೇಕೆನ್ಸಿಗಳು ಖಾಲಿ ಇದ್ದಾವೆ. ಇನ್ನು ಪರಿಶಿಷ್ಟ ಜಾತಿ ಪ್ರವರ್ಗ ಸಿ ಒಳಗೆ ನೋಡೋದಾದರೆ ಇತರೆಗೆ ಒಂದು, ಮಹಿಳಾ ಅಭ್ಯರ್ಥಿಗಳಿಗೆ ಒಂದು, ಟೋಟಲಾಗಿ ಎರಡು ವೇಕೆನ್ಸಿಗಳು ಖಾಲಿ ಇದ್ದಾವೆ. ಇನ್ನು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ನೋಡೋದಾದ್ರೆ ನಾವು ಇತರೆ ಒಳಗೆ ಒಂದು ವೇಕೆನ್ಸಿ ಖಾಲಿ ಇದ್ದು ಮಹಿಳೆಗೆ ಒಂದು, ಇನ್ನು ಗ್ರಾಮೀಣ ಅಭ್ಯರ್ಥಿಗೆ ಒಂದು ವೇಕೆನ್ಸಿ, ಟೋಟಲಾಗಿ ಮೂರು ವೇಕೆನ್ಸಿಗಳು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ಮೀಸಲಿಡಲಾಗಿದೆ. ಇನ್ನು ಇನ್ನು ಪ್ರವರ್ಗ ಒಂದೊಳಗೆ ಯಾವ ರೀತಿ ಕ್ಯಾಟಗರಿ ವೈಸ್ ಹಂಚಿಕೆ ಮಾಡಲಾಗಿದೆ ಅಂದ್ರೆ ನೋಡ್ರಿ, ಒಂದು ಇತರೆ ಅಭ್ಯರ್ಥಿ, ಎರಡು ಮಹಿಳೆ, ಒಂದು ಗ್ರಾಮೀಣ, ಒಂದು ಅಂಗವಿಕಲ ಅಭ್ಯರ್ಥಿಗೆ ಮೀಸಲಿಟ್ಟಿದ್ದು ಟೋಟಲಾಗಿ ಐದು ಹುದ್ದೆಗಳು ಪ್ರವರ್ಗ ಟು ಎ ಒಳಗೆ ಖಾಲಿ ಇದಾವೆ. ಇನ್ನು ಪ್ರವರ್ಗ ಟು ಬಿ ಒಳಗೆ ಒಂದು ಇತರೆ ಮಾತ್ರ ಖಾಲಿ ಇರುವ ಹುದ್ದೆ ಆಗೈತಿ. ಇನ್ನು ಪ್ರವರ್ಗ ತ್ರೀ ಎ ಒಳಗೆ ಒಂದು ವೇಕೆನ್ಸಿ, ಇನ್ನು ಪ್ರವರ್ಗ ತ್ರೀ ಬಿ ಒಳಗೆ ಒಂದು ವೇಕೆನ್ಸಿ. ಅಂದರೆ ಟೋಟಲಾಗಿ ಇದು ಮೂವತ್ತ್ನಾಲ್ಕು ವೇಕೆನ್ಸಿಗಳು ಖಾಲಿ ಇದಾವೆ. ಅಂದರೆ ನೋಡ್ರಿ, ಇತರೆ ಅಭ್ಯರ್ಥಿಗಳಿಗೆ ಹನ್ನೊಂದು, ಮಹಿಳೆಗೆ ಹದಿಮೂರು ಹುದ್ದೆಗಳು, ಇನ್ನು ಗ್ರಾಮೀಣ ಅಭ್ಯರ್ಥಿಗಳಿಗೆ ಒಂದು ವೇಕೆನ್ಸಿ, ಇನ್ನು ಮಾಜಿ ಸೈನಿಕ ಒಂದು, ಇನ್ನು ಕಮ ಅಂತೇಳಿ ಒಂದು ವೇಕೆನ್ಸಿ, ಇನ್ನು ಅಂಗವಿಕಲರಿಗೆ ಎರಡು ವೇಕೆನ್ಸಿ ಖಾಲಿ ಖಾಲಿ ಇದ್ದು ಟೋಟಲಾಗಿ ಮೂವತ್ತ್ನಾಲ್ಕು ಹುದ್ದೆಗಳು ಸಹಾಯಕ ಗ್ರೇಡ್ ಒನ್ ಹುದ್ದೆ ಆಗಿದ್ದು, ಇದು ಗ್ರೂಪ್ ಬಿ ಹುದ್ದೆ ಆಗಿದೆ. ಇನ್ನು ಈ ಹುದ್ದೆಗೆ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಅಪ್ಲಿಕೇಶನ್ ನೀವು ಆನ್ಲೈನ್ ಮೂಲಕ ಹಾಕಬೇಕಾಗಿರ್ತದೆ. ಇನ್ನು ಅಭ್ಯರ್ಥಿಗಳನ್ನ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಅಂದ್ರೆ, ಅಭ್ಯರ್ಥಿಗಳಿಗೆ ತನ್ನದೇ ಆದ ಎಕ್ಸಾಮನ್ನು ನಡೆಸುವ ಮೂಲಕ ಸೆಲೆಕ್ಷನ್ ಮಾಡ್ಕೊಳ್ಳಾಗ್ತದೆ. ಯಾವ ರೀತಿಪ್ಪ ಅಂದ್ರೆ ನೋಡ್ರಿ, ಅಭ್ಯರ್ಥಿಗಳನ್ನು ರಿಟನ್ ಎಕ್ಸಾಮ್ ಮತ್ತು ನೇರ ಸಂದರ್ಶನ ಅಂದರೆ ಇಂಟರ್ವ್ಯೂ ಮೂಲಕ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಗ್ತದೆ. ನೋಡ್ರಿ, ಹುದ್ದೆ ವೈಸ ಶಾಖಾ ವ್ಯವಸ್ಥಾಪಕರು ಗ್ರೇಡ್ ಒನ್ ಹುದ್ದೆ ಮತ್ತು ಸಹಾಯಕ ಗ್ರೇಡ್ ಒನ್ ಹುದ್ದೆಗಳಿಗೆ ಎರಡು ನೂರು ಅಂಕದ ಲಿಖಿತ ಪರೀಕ್ಷೆ ಅಂದರೆ ರಿಟನ್ ಎಕ್ಸಾಮ್ ಇರ್ತೈತಿ. ಯಾವ ರೀತಿ ಸಬ್ಜೆಕ್ಟ್ ಇರ್ತಾವ ಅಂದ್ರೆ ನೋಡ್ರಿ, ಅಭ್ಯರ್ಥಿಗಳಿಗೆ ಕನ್ನಡ ಭಾಷೆ ಐವತ್ತು ಮಾರ್ಕ್ಸ್ ಇರ್ತಿ, ಇನ್ನು ಸಾಮಾನ್ಯ ಇಂಗ್ಲೀಷ ಇಪ್ಪತ್ತೈದು, ಸಾಮಾನ್ಯ ಜ್ಞಾನ ಇಪ್ಪತ್ತೈದು, ಸರ್ಕಾರಿ ವಿಷಯಗಳ ಬಗ್ಗೆ ಐವತ್ತು ಮಾರ್ಕ್ಸ್ ಇರ್ತಿ, ಇನ್ನು ಭಾರತದ ಸಂವಿಧಾನ ಇಪ್ಪತ್ತೈದು. ನೋಡ್ರಿ, ಆರನೇದಾಗಿ ಬ್ಯಾಂಕು ಸಂಸ್ಥೆಯ ಯುಕ್ತವಾದ ಚಟುವಟಿಕೆಗಳು ಮತ್ತು ವಸ್ತುನಿಷ್ಠ ವಿಷಯ ವಸ್ತುಗಳಿಗೆ ಸಂಬಂಧಿಸಿದಂತೆ ಇಪ್ಪತ್ತೈದು ಮಾರ್ಕ್ಸಿಗೆ ಇರುತ್ತೆ. ಅಂದರೆ ಟೋಟಲ್ ಆಗಿ ಎರಡುನೂರು ಮಾರ್ಕ್ಸಿನ ಎಕ್ಸಾಮ ಇದಾಗಿರ್ತದೆ. ನೋಡ್ರಿ, ಇದನ್ನು ಮೆರಿಟ್ ಲಿಸ್ಟ್ ಮೂಲಕ ಅಭ್ಯರ್ಥಿಗೆ ಒಂದು ಅನುಪಾತ ಐದರಷ್ಟು ಸೆಲೆಕ್ಟ್ ಮಾಡ್ಕೋತಾರೆ. ಅಂದ್ರೆ ನೋಡ್ರಿ, ಎಂಬತ್ತೈದು ಮಾರ್ಕ್ಸನ್ನು ಮಾರ್ಕ್ಸಲ್ಲಿ ಲಿಖಿತ ಪರೀಕ್ಷೆಯನ್ನು ಕ್ವಾಲಿಫೈ ಮಾಡ್ಕೊಂಡ್ರೆ ಹದಿನೈದು ಮಾರ್ಕ್ಸಿಗೆ ಕೂಡ ಅಭ್ಯರ್ಥಿನ ಸಂದರ್ಶನ ಮೂಲಕ ಸೆಲೆಕ್ಟ್ ಮಾಡ್ಕೊಳಾಗ್ತದೆ. ಅಟೆಂಡರ್ ಹುದ್ದೆಗೆ ಒಂದು ಗಂಟೆ ಲಿಖಿತ ಪರೀಕ್ಷೆಯಾಗಿದ್ದು ಹಾಗೂ ಸಂದರ್ಶನ ಮೂಲಕ ಅಭ್ಯರ್ಥಿಯನ್ನು ಸೆಲೆಕ್ಟ್ ಮಾಡ್ಕೊಳಾಗ್ತದೆ. ಇನ್ನು ಅಟೆಂಡರ್ ಹುದ್ದೆಗೆ ನೂರು ಅಂಕದ ಲಿಖಿತ ಪರೀಕ್ಷೆ ಯಾವ ಸಬ್ಜೆಕ್ಟನ್ನು ಒಳಗೊಂಡಿರ್ತಂದ್ರೆ ನೋಡ್ರಿ, ಒಂದನೇದ್ದು ಕನ್ನಡ ಭಾಷೆ, ಎರಡು ಸಾಮಾನ್ಯ ಜ್ಞಾನ ಅಭ್ಯರ್ಥಿಗೆ ನೂರು ಮಾರ್ಕ್ಸಿನ ಎಕ್ಸಾಮನ್ನು ಇಟ್ಟಿರ್ತಾರೆ. ಇದು ಸೇಮ್ ಆಗಿರ್ತದೆ, ಅಂದರೆ ಒನ್ ಫಿಫ್ತ್ ಸೆಲೆಕ್ಷನ್ ಪ್ರೊಸೆಸ್ ಆಗಿರ್ತದೆ. ಅಂದರೆ ಮೆರಿಟ್ ಲಿಸ್ಟ್ ಮೂಲಕ ಎಂಬತ್ತೈದು ಲಿಖಿತ ಪರೀಕ್ಷೆಯಲ್ಲಿ ಅಭ್ಯರ್ಥಿಯನ್ನು ಕ್ವಾಲಿಫೈ ಮಾಡ್ಕೊಂಡ್ರೆ ಹದಿನೈದು ಪ ಮಾರ್ಕ್ಸಿಗೆ ಅಭ್ಯರ್ಥಿನ ಸಂದರ್ಶನ ಮೂಲಕ ಸೆಲೆಕ್ಟ್ ಮಾಡ್ಕೊಳಾಗ್ತದೆ. ನೋಡ್ರಿ, ನಾ ಅರ್ಜಿ ಶುಲ್ಕ ಅಪ್ಲಿಕೇಶನ್ ಫೀ ಯಾವ ರೀತಿ ಐತೆ ನೋಡ್ರಿ, ಕ್ಯಾಟಗರಿ ವೈಸ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗವನ್ನು ಮತ್ತು ಮಾಜಿ ಸೈನಿಕರು ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಹುದ್ದೆ ವೈಸ ಯಾವ ರೀತಿ ಅಪ್ಲಿಕೇಶನ್ ಫೀ ಐತೆ ಅಂದ್ರೆ ನೋಡ್ರಿ, ಶಾಖಾ ವ್ಯವಸ್ಥಾಪಕರು ಗ್ರೇಡ್ ಒನ್ ಹುದ್ದೆಗೆ ಎಂಟುನೂರು ರೂಪಾಯಿ, ಇನ್ನು ಸಹಾಯಕ ಗ್ರೇಡ್ ಒನ್ ಹುದ್ದೆಗೆ ಎಂಟುನೂರು ರೂಪಾಯಿ, ಇನ್ನು ಅಟೆಂಡರ್ ಹುದ್ದೆಗೆ ಐದುನೂರು ರೂಪಾಯಿ ಅಪ್ಲಿಕೇಶನ್ ಫೀ ಆಗಿರ್ತದೆ. ಇನ್ನು ಇತರೆ ಎಲ್ಲ ಅಭ್ಯರ್ಥಿಗಳಿಗೆ ಯಾವ ರೀತಿ ಅಪ್ಲಿಕೇಶನ್ ಫೀ ಐತಿತ್ತಂದ್ರೆ ಹುದ್ದೆ ವೈಸ್ ಶಾಖಾ ವ್ಯವಸ್ಥಾಪಕರು ಗ್ರೇಡ್ ಒನ್ ಹುದ್ದೆಗೆ ಒಂದು ಸಾವಿರದ ಆರುನೂರು, ಇನ್ನು ಸಹಾಯಕ ಗ್ರೇಡ್ ಒನ್ ಹುದ್ದೆಗೆ ಒಂದು ಸಾವಿರದ ಆರುನೂರು, ಇನ್ನು ಅಟೆಂಡರ್ ಹುದ್ದೆಗೆ ಒಂದು ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀ ಆಗಿರ್ತದೆ.
ನೀವು ಅಪ್ಲಿಕೇಶನ್ ಫೀಯನ್ನು ನೋಡ್ರಿ, ಪೇಮೆಂಟ ಯೂಸಿನ ನೆಟ್ ಬ್ಯಾಂಕಿಂಗ್ ಮಾಡ್ಬೋದು, ಕ್ರೆಡಿಟ್ ಕಾರ್ಡ, ಡೆಬಿಟ್ ಕಾರ್ಡ್ ಅಥವಾ ಯು ಪಿ ಐ ಮೂಲಕ ಅಭ್ಯರ್ಥಿಗಳು ತಮ್ಮ ಅಪ್ಲಿಕೇಶನ್ ಫೀಯನ್ನು ಪೇಡ್ ಮಾಡ್ಬೋದಾಗಿರ್ತದೆ. ನೋಡ್ರಿ, ವಿಶೇಷ ಸೂಚನೆ ಯಾವ ರೀತಿ ಐತಂದ್ರೆ, ಒಂದಕ್ಕಿಂತ ಹೆಚ್ಚಿನ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಪ್ರತಿ ಹುದ್ದೆಗೆ ಪ್ರತ್ಯೇಕ ಅರ್ಜಿಯ ಜೊತೆಗೆ ಪ್ರತ್ಯೇಕ ಅರ್ಜಿ ಶುಲ್ಕವು ಕೂಡ ಅನ್ವಯಿಸ್ತೈತಿ. ಅಂದರೆ ನೋಡ್ರಿ, ನೀವು ಯಾವ ರೀತಿ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ತೀರಂದ್ರೆ, ಒಂದು ಹುದ್ದೆಗೆ ಹಾಕಿದ್ದು ಇನ್ನೊಂದು ಹುದ್ದೆಯನ್ನು ಸೆಲೆಕ್ಟ್ ಮಾಡ್ಕೊತಿದ್ರಂದ್ರೆ ಅದರದ್ದು ಎಂಟುನೂರು, ಆ ಹುದ್ದೆ ಎಂಟು, ಎರಡು ಹುದ್ದೆಗಳದ ಸಪ್ರೇಟ್ ಆದ ಅಪ್ಲಿಕೇಶನ್ ಫೀಯನ್ನು ಪೇ ಮಾಡಬೇಕಾಗತ್ತೆ ನೋಡ್ರಿ. ಏಜ್ ಲಿಮಿಟ್ ಯಾವ ರೀತಿ ಐತೆ ಅಂದರೆ ನೋಡ್ರಿ, ಪರಿಶಿಷ್ಟ ವರ್ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಪರಿಶ್ ಪ್ರವರ್ಗ ಒಂದು ಹುದ್ದೆಗೆ ಕನಿಷ್ಠ ಹದಿನೆಂಟು, ಗರಿಷ್ಠ ನಲವತ್ತು ಏಜ್ ಲಿಮಿಟ್ ಆಗಿರ್ತದೆ. ಇನ್ನು ಪ್ರವರ್ಗ two A, two B, three B, three A ಅಭ್ಯರ್ಥಿಗಳಿಗೆ ಹದಿನೆಂಟು ಕನಿಷ್ಠ ಮತ್ತು ಮೂವತ್ತೆಂಟು ಗರಿಷ್ಠ, ಅಂದರೆ ಮೂವತ್ತೆಂಟು ವರ್ಷದ ಒಳಗಿನ ಅಭ್ಯರ್ಥಿಗಳು ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. ಇನ್ನು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಹದಿನೆಂಟು ಅಂದ್ರೆ ಹದಿನೆಂಟು ಮೇಲ್ಪಟ್ಟ ಮೂವತ್ತೈದು ವರ್ಷದ ಒಳಗಿನ ಅಭ್ಯರ್ಥಿಗಳು ಅಪ್ಲಿಕೇಶನ್ ಫೀಯನ್ನು ಹಾಕ್ಬೋದಾಗಿರ್ತದೆ. ನೋಡ್ರಿ, ಈ ಹುದ್ದೆಗೆ ಏಜ್ ರಿಲ್ಯಾಕ್ಸೇಷನ್ಸ್ ಕೂಡ ಅಪ್ಲೈ ಆಗ್ತದೆ. ಅಂದರೆ ವಯೋಮಿತಿ ಸಡಿಲಿಕೆ ಯಾವ ರೀತಿ ಅಂತಂದ್ರೆ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಅಂದರೆ ನಲವತ್ತ್ಮೂರು ಗರಿಷ್ಠ ವಯೋಮಿತಿ ಆಗಿರ್ತದೆ. ಇನ್ನು ಪ್ರವರ್ಗ two A, two B, three A, three B ಅಭ್ಯರ್ಥಿಗಳಿಗೆ ಮೂರು ವರ್ಷ, ಇದು ನಲವತ್ತೊಂದು ವರ್ಷ ಗರಿಷ್ಠ ವಯೋಮಿತಿ ಆಗಿರ್ತದೆ. ಇನ್ನು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಗ- ಸಡಿಲಿಕೆ ಮೂರು ವರ್ಷ, ಅದು ಮೂವತ್ತೆಂಟು ವರ್ಷದ ಗರಿಷ್ಠ ವಯೋಮಿತಿ ಆಗಿರ್ತದೆ. ಇನ್ನು ನೋಡ್ರಿ, ಅಪ್ ಅಪ್ಲಿಕೇಶನ್ ಹಾಕಬೇಕಾದ ಅಭ್ಯರ್ಥಿಗಳಿಗೆ ಕನಿಷ್ಠ ಇರಬೇಕಾದ ವಿದ್ಯಾರ್ಹತೆ ಯಾವ ರೀತಿ ಐತೆ ಅಂದ್ರೆ ನೋಡ್ರಿ, ಹುದ್ದೆ ವೈಸ ಶಾಖಾ ವ್ಯವಸ್ಥಾಪಕರು ಗ್ರೇಡ್ ಒನ್ ಹುದ್ದೆಗೆ ನೋಡ್ರಿ, ಭಾರತ ಕಾನೂನಿನಡಿಯಲ್ಲಿ ಸ್ಥಾಪನೆಯಾದ ವಿಶ್ವವಿದ್ಯಾನಿಲಯದ ಯಾವುದೇ ಪದವಿಯಲ್ಲಿ ತೇರ್ಗಡೆಯಾಗಿರಬೇಕು. ಅಂದರೆ ಬಿ ಎ ಆಗಿರ್ಬೋದು, ಬಿ ಕಾಮ ಅಥವಾ ಬಿ ಎಸ್ ಸಿ ಪದವಿ ಹೊಂದಿದ ಯಾವುದೇ ಅಭ್ಯರ್ಥಿಗಳು ಈ ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. ಮತ್ತು ಎರಡನೇದಾಗಿ ಕಂಪ್ಯೂಟರ್ ಜ್ಞಾನವನ್ನು ಅಭ್ಯರ್ಥಿ ಹೊಂದಿರಬೇಕು ಮತ್ತು ಕನ್ನಡವನ್ನು ಓದುವ ಸಾಮರ್ಥ್ಯ ಜೊತೆ ಕನ್ನಡ ಜ್ಞಾನ, ಬರೆಯುವಿಕೆ, ಕನ್ನಡವನ್ನು ಸ್ವಚ್ಛವಾಗಿ ಮಾತನಾಡಬೇಕು ಮತ್ತು ಅರ್ಥ ಮಾಡಿಕೊಳ್ಳಬೇಕಂತ ಹೇಳ್ತಾರೆ. ಎರಡನೇ ಹುದ್ದೆಗೆ ಸೇಮ ಆಗಿರ್ತದೆ. ಅಂದರೆ ಬಿ ಎ ಅಭ್ಯರ್ಥಿ ಪದವಿಯನ್ನು ಹೊಂದಿರಬೇಕು, ಕಂಪ್ಯೂಟರ್ ನಾಲೆಜ್ ಇರಬೇಕು, ಕನ್ನಡನ ಬರೆಯಾಕ, ಓದಾಕ ಮತ್ತು ಸ್ವಚ್ಛವಾಗಿ ಮಾತಾಡೋಕೆ ಮತ್ತು ಅರ್ಥ ಮಾಡ್ಕೊಳಕ್ಕೆ ಬರ್ಬೇಕಂತ ಹೇಳ್ತಾರೆ. ಇನ್ನು ಕೊನೆಯದಾಗಿ ಮೂರನೇ ಹುದ್ದೆ ಅಟೆಂಡರ್ ಹುದ್ದೆಗೆ ಅಭ್ಯರ್ಥಿ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾಗಿದ್ದು ಕನ್ನಡವನ್ನು ಒಂದು ಭಾಷೆಯಾಗಿ ಓದಿರ್ಬೇಕಂತ ಹೇಳ್ತಾರೆ. ಓದಿದ್ರೆ ಈ ಹುದ್ದೆಗೆ ಅಪ್ಲಿಕೇಶನನ್ನು ಆನ್ಲೈನ್ ಮೂಲಕ ಹಾಕ್ಬೋದಾಗಿರ್ತದೆ.
ನೋಡಿರಿ, ಯಾರು ಅರ್ಹ ಅಭ್ಯರ್ಥಿಗಳಿರ್ತೀರಿ, ಈ ಹುದ್ದೆಗೆ ನೀವು ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. ಅಪ್ಲಿಕೇಶನ್ನ ಆಫೀಷಿಯಲ್ ವೆಬ್ಸೈಟಿಗೆ ಹೋಗಿ ನೀವು ನಿಮ್ಮ ಅಪ್ಲಿಕೇಶನನ್ನು ಹಾಕ್ಬೋದು. ನೋಡಿರಿ, ಕೊನೆಯ ದಿನಾಂಕ ಇಪ್ಪತ್ತೆರಡು ಹನ್ನೆರಡು, ಅಂದರೆ ಇಪ್ಪತ್ತೆರಡು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಮೂವತ್ತು ಗಂಟೆವರೆಗೆ ನೀವು ಅಪ್ಲಿಕೇಶನನ್ನು ಆನ್ಲೈನ್ ಮೂಲಕ ಈ ಆಫೀಷಿಯಲ್ ವೆಬ್ಸೈಟ್ಗೆ ಹೋಗಿ ಹಾಕ್ಬೋದಾಗಿರ್ತದೆ. Thank you. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಯಾವುದೇ ಜಾಬ್ ಬಗ್ಗೆ ನಾನು ತಿಳಿಸಿದಾಗ ನಿಮಗೆ ನೋಟಿಫಿಕೇಶನ್ ಮೂಲಕ ತಿಳಿದು ಬರ್ತದೆ.